ಇದೇನು ತಮ್ಮ, ಕಾಲೇಜು ಕಲಿತು ಮನೆಗೆ ಬರುವುದು ಬಿಟ್ಟು ಯಾವುದೋ ಅಪರಿಚಿತ ಹೆಣ್ಣು ಮಗಳನ್ನು ಕರೆದುಕೊಂಡು ಬಂದಿರುವೆಯಲ್ಲಪ್ಪ ತಮ್ಮ.
ಅಣ್ಣ, ಇವಳು ಅಪರಿಚಿತ ಹೆಣ್ಣು ಅಲ್ಲ, ನನ್ನ ಬಾಳ ಸಂಗಾತಿಯನ್ನಾಗಿ ಆರಿಸ್ಕೊಂಡು ಬಂದಿದ್ದೀನಿ ಅಣ್ಣ.
ಅಂದರೆ
ಅಷ್ಟು ಗೊತ್ತಾಗಲಿಲ್ವಣ್ಣ ನಿಮಗೆ? ಯಾರಿಗೂ ತಿಳಿಸಲಾರದೆ ಇವಳನ್ನು ನಾನು ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿದ್ದೀನಿ ಅಣ್ಣ. ದಯವಿಟ್ಟು ನನಗೆ ಕ್ಷಮಿಸಿಬಿಡು.
ಕ್ಷಮಿಸಲು ಇನ್ನೇನು ಉಳಿದಿದೆಯಪ್ಪ?
ಅಣ್ಣ, ಹಿರಿಯಣ್ಣ ಕಾಣ್ತಾ ಇಲ್ಲ.
ಮೈದುನ, ಇವತ್ತು ನಿಮ್ಮನ್ನ ರಚಿಸಿದ ಬಾಗಿಲಿಲ್ಲದವನೇ ದೇವರು ಇಲ್ಲದ ಗುಡಿ ಎಂಬ ನಾಟಕದ ಪುಸ್ತಕ ಬಿಡುಗಡೆಯಾದ ಕಾರ್ಯಕ್ರಮ ಆಯಿತು. ಮೈದುನ, ನೀನು ಈ ರೀತಿ ಮಾತನಾಡಿ ನಿಮ್ಮ ಅಣ್ಣಂದಿರ ಹೃದಯ ನೋವು ಮಾಡುತ್ತೀ ಅಂತ ನಾನು ತಿಳಿದಿರ್ಲಿಲ್ಲ ಮೈದುನ.
ಅತ್ತಿಗೆ, ನನ್ನ ಪರ್ಸನಲ್ ವಿಷಯದಲ್ಲಿ ನೀನು ಚುಚ್ಚು ಮಾತನಾಡೋದು ಅವಶ್ಯಕತೆ ಇಲ್ಲ, ತಿಳಿಯಿತೆ?
ಸಾಗರ್, ನಿನ್ನ ಅತ್ತಿಗೆ ಮಾತನಾಡಿದ್ದಕ್ಕೆ ನಿನ್ನಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಶೀಲಾ, ಒಳಗೆ ಹೋಗಿ ಆರತಿ ತುಂಬಿಕೊಂಡು ಬಂದು ನಿನ್ನ ತಂಗಿಗೆ ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳು ಶೀಲಾ.
ಆಯ್ತು ಸ್ವಾಮಿ.
ತಮ್ಮ, ಇವಳ ಹೆಸರು ಏನಪ್ಪ?
ಅಣ್ಣ, ಇವಳ ಹೆಸರು ಸರೋಜ ಅಂತ. ಇವಳು ನಾನು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ವಿ.
ತಮ್ಮ, ನಾವು ಇದ್ದ ಗೇಣು ತೋಟದಲ್ಲೂ ಮಳೆ ಬಿಸಿಲು ಚಳೆ ಎನ್ನದೆ ದುಡಿದು ಇದ್ದ ಬಿದ್ದ ಹಣವನ್ನೆಲ್ಲ ಕೂಡಿಸಿಕೊಂಡು ನನ್ನ ತಮ್ಮ ಬೆಂಗಳೂರಿನಲ್ಲಿ ಕಾಲೇಜು ಕಲಿತು ಫಸ್ಟ್ ರ್ಯಾಂಕಿನಲ್ಲಿ ಪಾಸಾಗಿ ರೈತನ ಗೋಳಾಟವನ್ನು ನಿವಾರಣೆ ಮಾಡುತ್ತಾನೆಂದು, ನಾವು ಕಟ್ಟಿದ ಆಶಾಗೋಪುರವನ್ನು ಈಡೇರಿಸುತ್ತಾನೆಂದು ಕನಸು ಕಂಡಿದ್ದೆವು. ಆದರೆ ನೀನು ಪ್ರೀತಿ ಪ್ರೇಮ ಎಂಬ ಬಿರುಸು ಬಾಣದಿಂದ ಹೊಡೆದು ನೆಲಕ್ಕೆ ಉರುಳಿಸಿ ಬಿಟ್ಟಿಯಲ್ಲಪ್ಪ ತಮ್ಮ. ನಾವು ನಿನಗೆ ಏನು ಅನ್ಯಾಯ ಮಾಡಿದ್ದೆವೆಂದು ಕುಲ ಗೋತ್ರ ಗೊತ್ತಿಲ್ಲದ ಹೆಣ್ಣು ಮಗಳನ್ನು ಕರೆದುಕೊಂಡು ಮದುವೆ ಮಾಡಿಕೊಂಡು ಬಂದಿರುವೆಯಲ್ಲಪ್ಪ ತಮ್ಮ.
ಅಣ್ಣ, ನಮಾಜ್ ಮಾಡಲಿಕ್ಕೆ ಹೋಗಿ ಮಸೀದಿಯನ್ನೇ ಕೊರಳಿಗೆ ಅಂತ ಹಾಕಿದೆ ನನ್ನ ಸ್ಥಿತಿ.
ತಮ್ಮ, ನಿನ್ನ ಮನಸ್ಸೆಂಬ ಲಗಾಮು ನಿನ್ನ ಹಿಡಿತದಲ್ಲಿಟ್ಟುಕೊಂಡು ಕಾಲೇಜು ಕಲಿಯುವುದು ಬಿಟ್ಟು ಕೈಯಲ್ಲಿ ನಾಲ್ಕು ದುಡ್ಡು, ಕೈಗೆ ಒಂದು ಮೊಬೈಲ್ ಸಿಕ್ಕ ಮೇಲೆ ಕೆಟ್ಟ ಹುಡುಗರ ದೋಸ್ತಿ ಮಾಡಿ ಹಾಲಿನಂತಿರುವ ನಿನ್ನ ಜೀವನವನ್ನು ಹೇಸಿಗೆಯಂತೆ ಮಾಡಿಕೊಂಡು ಬಂದಿರುವೆಲ್ಲೋ ಪಾಪಿ.
ಅಣ್ಣ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳದೆ ಪ್ರೀತಿ ಎಂಬ ಸಾಗರದಲ್ಲಿ ಮುಳುಗಿ ಮೈ ಮನ ಸುಟ್ಟುಕೊಂಡಿರುವೆ ಅಣ್ಣ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡು.
ಸಾಗರ್, ಈಗ ಪ್ರಾಯಶ್ಚಿತ್ತ ಪಟ್ಟರೆ ಪ್ರಯೋಜನವಿಲ್ಲ. ಮೊದಲೇ ವಿಚಾರಿಸಿ ಹೆಜ್ಜೆ ಇಟ್ಟಿದ್ದರೆ ಈ ಮನೆಗೆ ಒಳ್ಳೆ ನೌಕರಸ್ಥನಾಗಿ ಈ ಮನೆಗೆ ಬರುತ್ತಿದ್ದೆ. ಸಾಗರ್, ಆಗಿದ್ದು ಆಗಿ ಹೋಯಿತು. ಕೈ ಕಾಲು ಮುಖ ತೊಳೆದುಕೊಂಡು ಊಟ ಮಾಡುತ್ತಮ್ಮ. ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರುತ್ತೇನೆ.
ಛೇ, ನಾ ಎಂತ ದೊಡ್ಡ ತಪ್ಪ ಮಾಡಿದೆ. ನನ್ನ ಬಂಗಾರ ಅಂತ ಅಣ್ಣಂದಿರಿಗೆ ಮೋಸ ಮಾಡಿದ ಪಾಪಿ ನಾನು ಅಂತ ನನ್ನ ಹೃದಯ ಒಂದೇ ಸಮನೆ ಬಡ್ಕೊಳ್ತಾ ಇದೆ.
ಏನ್ರಿ ಅದು? ಏನೋ ಮೋಸ, ವಂಚನೆ, ಪಾಪ ಅಂತ ಏನೋ ಮಾತಾಡ್ತಾ ಇದ್ದೀರಲ್ಲ, ಏನದು?
ಸರೋಜ, ನಿನ್ನ ಮದುವೆ ಮಾಡ್ಕೊಂಬಂದಿದ್ದು ಯಾರಿಗೆ ತಿಳಿಸಾರ ಅಂತ ನನ್ನ ಹೃದಯ ಒಂದೇ ಸಮನೆ ಬಡ್ಕೊಳ್ತಾ ಇದೆ.
ರೀ, ನಾವಿಬ್ರು ತಪ್ಪು ಮಾಡಿದ್ದೇವೆ. ಹಿರಿಯರೇನಾದರೂ ಒಂದು ಮಾತು ಹೇಳಿದ್ರೆ ನಾವು ಅವ್ರು ಹೇಳ್ದಂತೆ ತಿದ್ದಿ ನಡೆಯೋಣ ಅಷ್ಟೆ.
ಹಿರಿಯರು ನಾವು ಮಾಡಿದ ತಪ್ಪಿಗೆ ಹಿರಿಯರು ಯಾವ ಶಿಕ್ಷೆ ಕೊಟ್ಟರು ನೀನು ಅನುಭವಿಸಕ್ಕೆ ಸಿದ್ಧ ಇದೆಯಾ ತಾನೇ?
ಸಾಗರ್, ನೀವೇ ನನ್ನ ಪಾಲಿನ ದೇವರು. ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ಹೇಳ್ತೇನೆ, ನಿಮ್ಮ ಕಷ್ಟದಲ್ಲಿ ನಾನು ಭಾಗಿಯಾಗ್ತೇನೆ.
ನಿನ್ನಂಥ ಮುಕ್ತ ಗೌರಿ ಅಂತ ಸತಿಯನ್ನು ಪಡೆಯಬೇಕಾದರೆ ಅದು ನನ್ನ ಭಾಗ್ಯ.
ಹೌದು, ನಿಮ್ಮಂಥ ಪತಿಯನ್ನ ಪಡಿಬೇಕಾದ್ರೂ ನಾನು ಪುಣ್ಯ ಮಾಡಿದ್ದೇನೆ.
ಸರೋಜ, ಬರೇ ಮಾತಿನಲ್ಲೇ ಮನೆ ಕಟ್ಟುತ್ತೀಯಾ ಇಲ್ಲ ನನ್ನ ಪ್ರೀತಿಯ ರಾಗಕ್ಕೆ ಸ್ವರ ಸೇರಿಸ್ತೀಯ?
ಆಯ್ತು, ಖಂಡಿತ ನಾನು ನಿಮ್ಮ ಸ್ವರಕ್ಕೆ ಸ್ವರ ಆಗ್ತೇನೆ.
ಈಗ ನಾನು ಹಾಡಲಿ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ
ಸ್ವರ್ಗವೇ.
ಅನುರಾಗ ಅನುರಾಗ ಶಿವಲೋಗ.
ಸಾಗರ, ಬನ್ನಿ ಹೋಗಿ ಊಟ ಮಾಡೋಣ.
ಆಯ್ತು, ಊಟ ಮಾಡುವ.